A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಶಾಲೆ ಹೆಸರು K B S number five Vijayapura. ಕಾರ್ಯಕ್ರಮ ಸರ್ಕಾರಿ ಶಾಲೆಗೆ ಎಂಟು ಕಂಪ್ಯೂಟರ್ ಕೊಡುಗೆ ಮತ್ತು ಕೋಣೆ ಉದ್ಘಾಟನೆ. ಕೊಡುಗೆ ಕಂಪ್ಯೂಟರ್ ಫರ್ನಿಚರ್ ಮತ್ತು ಮ್ಯಾಟ್. ಭಾಗವಹಿಸಿದವರು ಡಾಕ್ಟರ್ ಎಲ್ ಎಚ್ ಬಿದರಿ, ಖ್ಯಾತ ಮಕ್ಕಳ ತಜ್ಞರು ವಿಜಯಪುರ. ಶಿಕ್ಷಣಾಧಿಕಾರಿಗಳಾದ ಶ್ರೀ ಹೊಸೂರ್, ಮಾನ್ಯ ನಗರ ವಲಯದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀ ಬಿರಾದಾರ್, ಮಹಾನಗರ ಪಾಲಿಕೆ ಸದಸ್ಯರಾದ ಶ್ರೀ ರಾಜು ಮಗಿಮಠ್, ಶಿಕ್ಷಣ ಸಂಯೋಜಕರಾದ ಶ್ರೀ ಎಲ್ ಎಸ್ ಬಿರಾದಾರ್, ಸಿಆರ್ಪಿಯವರಾದ ಶ್ರೀಮತಿ ನಿರ್ಮಲಾ ಹಾಜೇರಿ ಭಾಗವಹಿಸಿದ್ದರು. ಅಧ್ಯಕ್ಷತೆಯನ್ನ ಶಾಲೆಯ ಮುಖ್ಯ ಗುರುಗಳಾದ ಶ್ರೀ ಬಸವರಾಜ್ ಚಲ್ವಾದಿರವರು ವಹಿಸಿದ್ದರು. ಕಾರ್ಯಕ್ರಮ ನಿರೂಪಣೆಯನ್ನ ದೈಹಿಕ ಶಿಕ್ಷಕರಾದ ಬೇನೂರ್ರವರು ಮಾಡಿದರು. ವಂದನಾರ್ಪಣೆಯನ್ನು ಶ್ರೀಮತಿ ಕರಡಿ ಗುರುಮಾತೆಯರು ನಡೆಸಿಕೊಟ್ಟರು.
ವೇದಿಕೆಗೆ ಆಗಮಿಸಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ವೇದಿಕೆಗೆ ಆಗಮಿಸಿದ ನಂತರ ಪ್ರಾರ್ಥನೆ ಗೀತೆ ಪ್ರಾರಂಭ ಆಗ್ತಾ ಇದೆ. ಎಲ್ಲರೂ ಕೈ ಮುಗಿದು ಆ ಪ್ರಾರ್ಥನೆ ಗೀತೆಯನ್ನು ಹಾಡಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಎಲ್ಲರೂ ಕೈ ಮುಗಿದು ನಿಲ್ಲಬೇಕು. ಚಪ್ಪಾಳೆ ಮುಖಾಂತರ ಅವರನ್ನ ಗೌರವಿಸಬೇಕು. ಡಾಕ್ಟರ್ ಎಲ್ ಎಚ್ ಬಿದರಿ ಸರ್ ಅವರು ವಿಜಯಪುರ ಸ್ಥಾನವನ್ನು ವಹಿಸಿಕೊಳ್ಬೇಕು. ಅಲ್ಲದೆ ನಮ್ಮ ಮಹಾನಗರ ಪಾಲಿಕೆಯ ಸದಸ್ಯರು, ಶಿಕ್ಷಣ ಪ್ರೇಮಿಗಳು ಆಗಿರುವಂತಹ ಶ್ರೀಯುತ ರಾಜಶೇಖರ್ ಮಗಿಮಠ ಅವರು ಮುಖ್ಯ ಅತಿಥಿ ಸ್ಥಾನವನ್ನು ವಹಿಸಿಕೊಳ್ಳಬೇಕು. ಅದರಂತೆ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಶಿಕ್ಷಣಾಧಿಕಾರಿಗಳಾಗಿರುವಂತಹ ಶ್ರೀಯುತ ಹೊಸೂರ್ ಸಾಹೇಬರು ಆಗಮಿಸಿದ್ದಾರೆ. ಅವರು ಅತಿಥಿ ಸ್ಥಾನವನ್ನು ವಹಿಸಿಕೊಳ್ಳಬೇಕು. ಅದರಂತೆ ಈ ಶಾಲೆಯ ಎಸ್ ಡಿ ಎಂ ಸಿಯ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಅಶೋಕ್ ಮೈತೆ ಅವರು ಕೂಡ ಆಗಮಿಸಿದ್ದಾರೆ. ಅವರನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದಾರೆ. ಅವರನ್ನು ಸಹಿತ ನಾನು ಅತಿಥಿ ಸ್ಥಾನವನ್ನು ವಹಿಸಿಕೊಳ್ಳಬೇಕು. ಅದರಂತೆ ಎಸ್ ಎ ಬಿರಾದರ್ ಶಿಕ್ಷಣ ಸಂಯೋಜಕರು ಅವರು ಕೂಡ ಅತಿಥಿ ಸ್ಥಾನವನ್ನು ವಹಿಸಿಕೊಳ್ಳಬೇಕು. ಈ ಶಾಲೆಯ ಅತ್ಯಂತ ಸರಳ ಸಜ್ಜನಿಕೆಯ ಮುಖ್ಯೋಪಾಧ್ಯಾಯರಾಗಿರುವಂತಹ ಶ್ರೀಯುತ ಬಸವರಾಜ ಚಲವಾದಿ ಅವರು ಕೂಡ ಅತಿಥಿ ಸ್ಥಾನವನ್ನು ವಹಿಸಿಕೊಳ್ಳಬೇಕು. ಅದರಂತೆ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಪದಾಧಿಕಾರಿಗಳು ಹಾಗೂ ಇಲಾಖೆಯ ಅಧಿಕಾರಿಗಳು ಆಗಮಿಸಿದ್ದಾರೆ. ಅವರನ್ನು ಮತ್ತು ಈ ಒಂದು ಈ ಶಾಲೆಯ.